ಶ್ರೀನಿವಾಸಪುರ ತಾಲೂಕಿನ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ರಾಷ್ಟ್ರೀಯ ಮಾನವ ಹಕ್ಕುಗಳ ಜಾಗೃತಿ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಸಂಸ್ಥೆ ವಿಶ್ವ ಮಾನವ ಡಾಕ್ಟರ್ RajkumarJanasenaFoundation ಆಯೋಗದ ತಾಲೂಕು ಅಧ್ಯಕ್ಷರಾದಂತಹ ಕಾರ್ತಿಕ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಕುಮಾರಿ ಮನೀಶ್ ಅವರು, ಇಂದು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಿಸಲಾಗುತ್ತಿದ್ದು, ಪ್ರತಿಯೊಬ್ಬ ಮಾನವನಿಗೂ ಆತನ ಹಕ್ಕುಗಳ ಅವಶ್ಯಕತೆ ಮುಖ್ಯವಾಗಿದೆ ಹಾಗೂ ಇದು ಮೊದಲು ಹಕ್ಕಾಗಿದೆ. ಮಾನವ ತನ್ನ ಹಕ್ಕುಗಳನ್ನು ಪಡೆಯುವುದು ಮತ್ತು ಹಕ್ಕುಗಳ ಬಗ್ಗೆ ಅರಿತುಕೊಳ್ಳುವುದು ಬಹುಮುಖ್ಯವಾಗಿದೆ. ಭಾರತೀಯ ಪ್ರಜೆ ಮತ್ತು ವಿದ್ಯಾರ್ಥಿಗಳಾದ ನೀವು ಕಾನೂನಿನ ಬಗ್ಗೆ ಸಂಪೂರ್ಣವಾಗಿ ಅರಿತುಕೊಳ್ಳಬೇಕು. ಸದ್ಯದ ಪರಿಸ್ಥಿತಿಯಲ್ಲಿ ಸಮಾಜದಲ್ಲಿ ಏನೆಲ್ಲ ಅಂಕುಡೊಂಕುಗಳು ಎದುರಾಗುತ್ತಿವೆ ಎಂಬುದರ ಬಗ್ಗೆ ತಿಳಿದುಕೊಂಡು ಜಾಗರೂಕತೆಯಿಂದ ವ್ಯವಹರಿಸಿ ಎಂದರು. ಕಾರ್ಯಕ್ರಮದಲ್ಲಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಸನ್ನೀರಯ್ಯ, ರಾಷ್ಟ್ರೀಯ ಮಾನವ ಹಕ್ಕುಗಳ ಜಾಗೃತಿ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಸಂಸ್ಥೆಯ ಅಧ್ಯಕ್ಷ ಶಿವಕುಮಾರ್ ಗೌಡ, ಡಿವೈಎಸ್ಪಿ ಕುಮಾರಿ ಮನೀಶ್ ಐಪಿಎಸ್, ತಹಸೀಲ್ದಾರ್ ಸುಧೀಂದ್ರ, ತಾಲೂಕು ಅಧ್ಯಕ್ಷ ಕಾರ್ತಿಕ್, ಇತರೆ ಅತಿಥಿಗಳು ಹಾಗೂ ಕಾಲೇಜಿನ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಸನ್ಮಾನಿತರೆಲ್ಲರಿಗೂ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕಾರ್ಯಕ್ರಮದ ವಂದನಾ ಅತಿಥಿ.
Respected teachers, distinguished dignitaries, and dear student, it's always my privilege to talk to the student, and I never leave any chance whenever I got the opportunity to talk to the students. And I am very happy and thankful to the principal sir and who invited me for this program. So our today discussion point is just to talk about human rights. Human rights, I can't actually talk much because of the time. And what I want to, like, what I can tell is, this is the basic thing of anyone's India.
ಮಾನವ ಹಕ್ಕುಗಳು ಅನ್ನೋ ಒಂದು ಸಂಸ್ಥೆ ಹುಟ್ಕೊಳ್ತದೆ. ಅದು ಯಥೇಚ್ಛವಾಗಿ ಒಂದು ರಾಜ್ಯದಿಂದ ಒಂದು ರಾಜ್ಯದಿಂದ ಬರ್ತಾ ಬರ್ತಾ ಕೊನೆಗೆ ನಮ್ಮ ಕರ್ನಾಟಕದಲ್ಲಿ ಸ್ಥಾಪನೆಯಾಗಿ, ಒಂದು ಮಗು ಹುಟ್ಟಿದಾಗಿಂದ ಕೊನೆಗೆ ಒಂದು ಮನುಷ್ಯ ಸಾಯೋವರೆಗೂ ನಮ್ಮ ಹಕ್ಕುಗಳಿಗೆ ನಾವೇ ಹೋರಾಟ ಮಾಡಬೇಕು. ಇಲ್ಲಿ ಯಾರು ಯಾರು ಇದು ಮಾಡೋಕ್ಕೆ ಹೋಗೋದಿಲ್ಲ. ಅದರಲ್ಲಿ ಏನಾಗಿದೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬ ತುಡುಕ್ತಾ ಇದೆ. ಯಾವುದನ್ನು ಹೋರಾಟವಾಗೇ ಪಡ್ಕೋಬೇಕು. ನಮ್ಮ ಸಂವಿಧಾನ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನನ ಗುರುತಿಸ್ಕೊಡುವಾಗ ಅವರು ಹೋರಾಟ ಮಾಡಬೇಕಂತಲೇ ಮಾಡಿರೋದ್ರಿಂದ ಅದನ್ನು ಒಂದು ಎಲ್ಲ ವಿಷಯದಲ್ಲೂ ನಾವು ಪಾಲಿಸ್ಕೊಂಡು ಬಂದು ನಾವು ಮಾಡ್ಕೊಂಡು ಹೋಗ್ತಾ ಇರೋದು ತುಂಬ ಸಂತೋಷದ ವಿಷಯ. ಯಾಕೆ ಅಂತ ಹೇಳಿದ್ರೆ, ಹೋರಾಟ ಅನ್ನೋದು ಏನಾದರೂ ಇತ್ತು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರೋದಂಥ ಒಂದು ಕೊಡುಗೆ. ಆ ಕೊಡುಗೆನ
ಸರ್, ನೀರು ಕೊಡಿ, ನೀರು.
ಇನ್ನೊಂದ್ಸತಿ ಇನ್ನೊಂದು ವರ್ಷ ಕಾರ್ಯಕ್ರಮ ಮಾಡಿದಾಗ.
ಸಾಕಪ್ಪ.